ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಗಳ ಒಕ್ಕೂಟದ ಚಾಲಕರ ಸಮಾವೇಶ. ಹಲವು ಬೇಡಿಕೆಗಳನ್ನು ಸಾರಿಗೆ ಸಚಿವರು ಮತ್ತು ಸಚಿವಾಲಯ ಪೂರೈಕೆ ಹಿನ್ನೆಲೆ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಗಳ ಒಕ್ಕೂಟ ವತಿಯಿಂದ ಅಭಿನಂದನಾ ಕಾರ್ಯಕ್ರಮ. ರಾಜ್ಯದಲ್ಲಿ ಅನಧಿಕೃತ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಸ್ಪಂದಿಸಿರುವ ಬಗ್ಗೆ ಅಭಿನಂದನೆ ಸಮಾವೇಶ. ಚಾಲಕರ ಸಮಾವೇಶದಲ್ಲಿ ಸಾರಿಗೆ ಸಚಿವರಿಗೆ ಚಾಲಕರಿಂದ ಅಭಿನಂದನಾ ಕಾರ್ಯಕ್ರಮ. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಭಾಗಿ. ಸಮಾವೇಶದಲ್ಲಿ ವಿವಿಧ ಸಂಘಟನೆಗಳ ಕ್ಯಾಬ್ ಮತ್ತು ಆಟೋ ಚಾಲಕರು ಕೂಡ ಭಾಗಿ. ಜ್ಯೋತಿ ಬೆಳಗಿಸಿ ಸಮಾವೇಶಕ್ಕೆ ಚಾಲನೆ ಕೊಟ್ಟಿದ್ದಾರೆ ಸಚಿವ ರಾಮಲಿಂಗಾರೆಡ್ಡಿ ಮತ್ತು ಇತರ ಗಣ್ಯರು.
ಸಾಧ್ಯ ಮಾಡಿಕೊಟ್ಟಂತಹ ಎಲ್ಲ ಗಣ್ಯರಿಗೆ ಹಾಗೂ ಸಚಿವರಿಗೆ ಪ್ರೀತಿಯ ಧನ್ಯವಾದಗಳು. ಇದೀಗ ನಮ್ಮ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಎಸ್ ನಟರಾಜ್ ಶರ್ಮಾ ಅವರಿಂದ ಸ್ವಾಗತ ಭಾಷಣ. ಉಳಿದಂತಹ ಎಲ್ಲ ಗಣ್ಯರ ಮುಖೇನ ಈ ಚಾಲಕರ ಸಮಾವೇಶ ಕಾರ್ಯಕ್ರಮಕ್ಕೆ ದೀಪ ಹಚ್ಚುವ ಮುಖಾಂತರ ವಿದ್ಯುಕ್ತ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇರುವಂತಹ ಮಾನ್ಯ ಸಚಿವರು ಹಾಗೂ ಉಳಿದಂತಹ ಎಲ್ಲರಿಗೆ ಜೋರಾದ ಚಪ್ಪಾಳೆ ಬರಲಿ.
ಜೈ ಬೋಲೋ ಭಾರತ್ ಮಾತಾಗೆ, ಜೈ ಕರ್ನಾಟಕ ಮಾತೆಗೆ.
ಆಟೋ ಚಾಲಕರ ಸಂಘದ ಮಹೇಶ್ ಎನ್, ಶ್ರಮಜೀವಿ ಚಾಲಕರ ಸಂಘದ Mahadeva M, Karnataka taxi driver organisation Ravikumar, Karunadu Vijayasena ಚಾಲಕರ ಘಟಕದ ಮಂಜುನಾಥ್ ಕೆ, ಕರುನಾಡು ಸಾರಥಿಗಳ ಸೈನ್ಯ ಟ್ರೇಡ್ ಯೂನಿಯನ್ನ ಗಿರೀಶ್ ಹೊಳಲ್ಕೆರೆಯವರು ದಯಮಾಡಿ ಎಲ್ಲರಿಗೂ.
ಏನು ನಮ್ಮ ಚಾಲಕರ ಸಮಾವೇಶ ಮತ್ತು ಅಭಿನಂದನಾ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮೂಲಭೂತ ಕಾರಣರಾದಂಥ ನಮ್ಮ ನೆಚ್ಚಿನ ಸಾರಿಗೆ ಮಂತ್ರಿಗಳಿಗೆ ರಾಮಲಿಂಗಾರೆಡ್ಡಿ ಅವರಿಗೆ.